Hello, hi hi hi. ಮತ್ತೊಮ್ಮೆ ನಮ್ಮ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನಮ್ಮ ಪೂರ್ವಜರ ಮನೆ, ಅಂದರೆ ನಮ್ಮ ಪಪ್ಪ ಅವರ ಅಜ್ಜರ ಮನೆ. ಏನಿಲ್ಲ ಅಂದರೂ ಒಂದು 100-150 ವರ್ಷದ ಹಳೆ ಮನೆ ಐತಿ. ಇದು ಎಲ್ಲೈತಪ್ಪ ಅಂದರೆ ಗೋಕರ್ಣ, ನಮ್ಮ ಊರೇ ಗೋಕರ್ಣ. ನಮ್ಮ ಸ್ವಂತ ಊರು ಎಲ್ಲರೂ ಬಿಜಾಪುರ ಅಂತ ಅಂದ್ಕೊಂಡಿರಿ. ಆ್ಯಕ್ಚುಲಿ ನಮ್ಮ ಸ್ವಂತ ಊರು ಬಿಜಾಪುರ ಅಲ್ಲ, ನನ್ನ ಊರು ಗೋಕರ್ಣ. ಗೋಕರ್ಣ ಹತ್ತಿರ ಇರೋ ಬೆಂಕಿಕೊಡ್ಲ ಅಂತ ನಮ್ಮ ಊರು, ಸ್ವಂತ ಊರು ಬೆಂಕಿಕೊಡ್ಲ ಅಂತೇಳಿ. ಇದೇ ನಮ್ಮ ಪೂರ್ವಜರ ಮನೆ, ಅಂದರೆ ನಮ್ಮ ಅಜ್ಜರ ಮನೆ ಬೆಂಕಿಕೊಡ್ಲ ಅಂತ. ಮಸ್ತ್ ಐತಿ ಜಾಗ ಮಾತ್ರ. ಅಂದ್ರೆ ನಾವು ಆ ಕಡೆ ಲೈಫ ಈ ಕಡೆ ಲೈಫ್ ಭಾಳ ಭಾಳ ಚೇಂಜ್ ಐತಿ. ಹೆಂಗೈತಿ ನೋಡಿರಿ, ಮನೆ ಸುತ್ತ ಫಾರೆಸ್ಟ್ ಟೈಪೇ ಐತಿ. ಎಲ್ಲ ತೆಂಗಿನ ಗಿಡ, ಎಲ್ಲ ಹಳೆ ತೆಂಗಿನ ಗಿಡ ಎಲ್ಲ ಇವು, ಇವಾಗಿನೂ ಅಲ್ಲ, ಭಾಳ ಹಳೆ ಗಿಡ ಇವೆಲ್ಲ. ಸುತ್ತ ಮಸ್ತ್ ಐತಿ. ಇಲ್ಲಿ ಯಾಕೆ ಬಂದೀನಿ ಅಂದರೆ ನಮ್ಮ ಮನೆ ದೇವ್ರ ಜಾತ್ರೆ ಐತಿ, ಜಾತ್ರೆ ತೋರಿಸ್ತೀನಿ. ಮತ್ತು ಇಲ್ಲಿ ಒಂದಿವ್ಸ ಭಾರಿ ಭಾರಿ ಪ್ಲೇಸ್ದವು ತೋರಿಸ್ತೀನಿ. ಇದು ನಮ್ಮ ಪೂರ 100ರಿಂದ 150 ವರ್ಷದ ಹಳೆ ಮನೆ ಐತಿ. ಅದು ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಯಾವಾಗ ಮಾಡ್ಯಾರ ಅಂತೇಳಿ. ಮನೆ ಮಾತ್ರ ಮಸ್ತ್ ಐತಿ. ಮನೆ ಅನ್ನೋಕ್ಕೇನು ಇಲ್ಲಿ ಲೈಫೇ ಮಸ್ತ್, ಹಳ್ಳಿ ವಾತಾವರಣ ಫುಲ್. ಬರ್ರಿ ತೋರಿಸ್ತೀನಿ ಬರ್ರಿ ಹೆಂಗೈತಿ ಅಂತೇಳಿ ನಮ್ಮ ಮನೆ. ಇದು ಈ ಕಡೆ ಫ್ರಂಟ್ ವ್ಯೂ ಇದೆ, ತುಳಸಿ ಕಟ್ಟಿ. ಫ್ರಂಟ್ ವ್ಯೂ ಇದು ಮನೆದು. ಇದೇ ನಮ್ಮ ಹಳೆ ಮನೆ, ಓಲ್ಡ್ ಮನೆ ಇದೆ. ಒಳ ಬರ್ರಿ ತೋರಿಸ್ತೀನಿ. ಇಲ್ಲ ನಮ್ಮ ಅಂಕಲ್ ಕೂತಾರ, ಹಾಯ್ ಹೇಳಿ. ಇದು ಹಾಲ್. ಈ ಕಡೆ ಹೋದರೆ ಅಡಿಗೆ ಮನೆ, ಹಳೆ ಕಾಲದ ಅಡಿಗೆ ಮನೆ. ಆದರೆ ಇವಾಗ ಸ್ವಲ್ಪ ಅಪ್ಡೇಟ್ ಮಾಡ್ಯಾರ, ಗ್ಯಾಸ್ ಇಟ್ಟಾರ. ಮ್ಯಾಗು ಐತಿ, ಮ್ಯಾಗ ತೋರಿಸ್ತೀನಿ. ಇವಾಗ ತೋರಿಸಲ್ಲ, ಆಮೇಲೆ ತೋರಿಸ್ತೀನಿ ನಿಮಗೆ. ಮಸ್ತ್ ಐತಿ ಹಳ್ಳಿ ಲೈಫ್. ಅದು ಕಡೆ ಈ ಕಡೆ ಲೈಫ್ ಮಸ್ತ್ ಇರುತ್ತೆ. ಇಲ್ಲಿ ನಮ್ಮ ಮೂಲ ದೇವರ ಸ್ಥಾಪನೆ ಮಾಡಲಾಗಿದೆ, ಮಾಡೀವಿ. ಇದು ನಮ್ಮ ಮೂಲ ದೇವರು, ಇದು ನಮ್ಮ ಜನ್ನು ಮನೆತನದ ಮೂಲ ದೇವರು. ಮೂಲ ದೇವರು ಬರಬೇಕಂದ್ರೆ ಇಲ್ಲೇ ಬೆಂಕಿ ಕೊಡ್ಲದಲ್ಲಿ ಇದೆ. ಇದು ನಮ್ಮ ಮನೆ ದೇವರು. ಇಲ್ಲಿಂದನೇ ನಮ್ಮದು ಇದು ಸ್ಟಾರ್ಟ್ ಆಗಿದ್ದು. ಇದೆ ನೋಡಿ ದೇವ್ರ ಮನೆ.
ಇಷ್ಟೊತ್ತನ ಪೂಜೆ ಎಲ್ಲ ಇತ್ತು. ಪೂಜೆ ಮುಗಿಸ್ಕೊಂಡು ನಮ್ಮ ಮನೆ ದೇವಸ್ಥಾನ ಒಂದಿದೆ ಅಲ್ಲಿ, ಅಲ್ಲಿ ಜಾತ್ರೆ ಇದೆ, ಸೋಮೇಶ್ವರ ದೇವಸ್ಥಾನ ಅಂತೇಳಿ, ಹೊಸಕೆರೆ. ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಅಲ್ಲಿ ಹೋಗ್ತಿದ್ದೀವಿ ಇವಾಗ. ಎಲ್ಲ ಪಂಚೆ ಎಲ್ಲ ನನಗೆ ಹಾಕೊಳಕ್ಕೆ ಬಂದಿಲ್ಲ, ಆದರೂ ಹಾಕ್ಕೊಂಡಿದ್ದೀನಿ. <laughs> ಚೆನ್ನಾಗಿದೆ ಮನೆ, ನಮ್ಮ ನೆನಪೆಲ್ಲ ಇದು. ಇಲ್ಲಿ ನಮ್ಮ ಮನೆ ದೇವರಿದೆ, ಹೊಸಕೆರೆ ಅಂತ ಸೋಮೇಶ್ವರ ದೇವಸ್ಥಾನ. ಅಲ್ಲಿ ಜಾತ್ರೆ ಇದೆ, ಅಲ್ಲಿಗೆ ಬಂದಿದ್ದೀವಿ ಇವಾಗ. ಇದೆ ಸೋಮೇಶ್ವರ ದೇವಸ್ಥಾನ ಕಾಣಿಸ್ತಿದ್ದೀರ. ಇವಾಗ ಅಲ್ಲಿಗೆ ಹೋಗಿ ತೋರಿಸ್ತೀನಿ ದೇವಸ್ಥಾನ ಹೆಂಗೈತಿ ಅಂತೇಳಿ. ಸೋಮೇಶ್ವರ ದೇವಸ್ಥಾನ ಅಂತೇಳಿ ನಮ್ಮ ಇಡೀ ಜನ್ನು ಮನೆತನದ ದೇವರಿದು. ನಮಸ್ತೆ ಎಲ್ಲರಿಗೂ. ಇಷ್ಟೊತ್ತು ಜಾತ್ರೆ ಪೂಜೆ ಎಲ್ಲ ಇತ್ತು, ಅನ್ನಪ್ರಸಾದ ಕೂಡ ಇತ್ತು. ಇದೇ ಥರ ಅನ್ನಪ್ರಸಾದ ಅದೆಲ್ಲ ಕೊಟ್ಟಿದ್ದರು. ಅನ್ನಪ್ರಸಾದ ಊಟ ಮಾಡಿದ್ವಿ. ನೋಡಿ ಎಷ್ಟೊಂದು ಕಾರ್ಗಳು ಬಂದಿವೆ ಎಲ್ಲ ಕಡೆಯಿಂದ. ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿದ್ದಾರಲ್ಲ ಎಲ್ಲರೂ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಕಾರ್ಗಳು ಬಂದಿವೆ. ಈ ಎಲ್ಲ ಜನ ಹೇಗಂದರೆ ಇಲ್ಲೇ ಹುಟ್ಟಿ ಬೆಳೆದವರು, ಅಂದರೆ ಇವಾಗ ಬೇರೆ ಬೇರೆ ಕಡೆ ಇದ್ದವರು. ಇವಾಗ ಜಾತ್ರೆ ಎಲ್ಲ ಮುಗೀತು. ಮುಗಿದು ಇವಾಗ ನಮ್ಮ ಕಾರ್ ತೊಗೊಂಡು ಬೇರೆ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದೆ. ಎಲ್ಲಿ ಅಂತ ಹೇಳ್ತೀನಿ. ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಕಾರಲ್ಲಿದೆ, ಕಾರ್ ಹತ್ರ ಹೋಗಬೇಕು, ಮತ್ತೆ ಸಿಗ್ತೀನಿ. ನಿಮ್ಮ ಹೆಸರು?
ನಮ್ಮ ಹೆಸರು ಪಾಂಡುರಂಗ ಜನ್ನು, ಪಾಂಡುರಂಗ ವೆಂಕಟರಮಣ ಜನ್ನು.
ಹಾಂ, ಇದು ಈ ಮನೆಗೆ ಎಲ್ರಿಗೂ ಬನ್ನಿ ಅಂತ ಹೇಳೋಕೆ ನೀವು ಯಾವ ಥರ ಹೇಳ್ತೀರಾ ಅಂತ?
ಎಲ್ಲರದ್ದು ಅವರು ಸ್ವಂತ ನಮ್ಮ ಮೊಮ್ಮಕ್ಕಳದ್ದು ಮನೆ ಇದು.
ಹಾಂ.
ಎಲ್ಲರೂ ಬಂದು ಬಂದು ಎಲ್ಲ ಬಂದು ಉಳಿದುಕೊಂಡು ಹೋಗಬೇಕು.
ಹಾಂ ಹಾಂ
ಎಲ್ಲ ಎಲ್ಲ ಸರಿ ನಡೆಸ್ಕೊಂಡು ಹೋಗಬೇಕು ಮೊಮ್ಮಕ್ಕಳಿಗೆ. ಈಗ ನೀವು ಬಂದು ಇರಲಿ, ಅಜ್ಜ ಅಜ್ಜಿನ ಮನೆ ಇದು.
ಹಾಂ ಹಾಂ ಹಾಂ. ನೆನಪಿಗೆ ಇದೊಂದು ಇರಲಿ ಅಂತ. ಹಾಂ ಹಾಂ ಹಾಂ
ಬಂದು ಎಲ್ಲರೂ ಮೊಮ್ಮಕ್ಕಳು ಬಂದು ಎಲ್ಲರೂ ಇದು ಮಾಡ್ಕೊಂಡು ಹೋಗಬೇಕು.
ಹಾಂ
ಇಲ್ಲಿ ಮನೆಗೆ ಬಂದು ಉಳ್ಕೊಂಡು ಹೋಗಿ ಅಂತ ಎಲ್ಲರ ಹತ್ರ ವಿನಂತಿ ಮಾಡ್ತೀನಿ ಸರ್ ಮೊಮ್ಮಕ್ಕಳಿಗೆ.
ಹಾಂ ಹಾಂ ಸರ್. ಹಾಂ ಹಾಂ, ಆಯ್ತು.
ಮೊಮ್ಮಕ್ಕಳಿಗೆ.
Thanks, <laughs> ಧನ್ಯವಾದಗಳು. ಬಾ. ನಾನು ಅದು ಇಷ್ಟೊತ್ತನ ನಮ್ಮ ಎಲ್ಲ ಹಳ್ಳಿಯೆಲ್ಲ ತೋರಿಸಿದೆ, ನಮ್ಮದು ನಮ್ಮೂರು, ನಮ್ಮ ಹಳ್ಳಿ, ನಮ್ಮೂರಿನ ಜಾತ್ರೆ ಎಲ್ಲ ತೋರಿಸಿದೆ. ನಾ ಎಲ್ರಿಗೂ ಹೇಳೋದಷ್ಟೇ, ಗೋಕರ್ಣ ಅಂದರೆ ಬರೀ ದೇವಸ್ಥಾನ, ಬೀಚ್ ಅಂತ ಅಲ್ಲ. ಈ ಕಡೆ ಹಳ್ಳಿ ಲೈಫ್ ನೋಡಿ, ಹಳ್ಳಿ ಲೈಫ್ ನೋಡಿದ್ರೆ ನಿಮ್ಗೆ ಇಲ್ಲಿಂದ ವಾಪಸ್ ಹೋಗೋಕ್ಕೆ ಮನಸ್ಸು ಬರಲ್ಲ. ಅಷ್ಟಂದರೆ ಅಷ್ಟು ಚೆನ್ನಾಗಿದೆ. ನಮ್ಮ ಕಡೆ ಹಳ್ಳಿ ಲೈಫೇ ಬೇರೆ, ಈ ಕಡೆ ಹಳ್ಳಿ ಲೈಫೇ ಬೇರೆ. ನಮ್ಮ ಕಡೆ ಎಲ್ಲ ನಾವು ಜೋಳ, ಗೋಧಿ ಅದೆಲ್ಲ ಬೆಳೆದು ಇದು ಮಾಡ್ತೀವಿ. ಆ ಕಡೆ ಈ ಕಡೆ ಈ ಸೈಡ್ ಹಾಗಲ್ಲ. ಮಾವಿನ ಹಣ್ಣು, ತೆಂಗಿನಕಾಯಿ ಅದನ್ನೆಲ್ಲ ಮಾರಿ ಈ ಕಡೆ ಜೀವನ ಸಾಗಿಸ್ತಾರೆ. ಈ ಕಡೆ ಹಳ್ಳಿ ಲೈಫ್ ಹೇಗಿದೆ ಅಂದರೆ, ಜೀವನದಲ್ಲಿ ಯಾರ್ಯಾರು ತುಂಬ ಬೇಜಾರಾಗಿದ್ದರೆ ಇಲ್ಲಿ ಬಂದು ಸೆಟಲ್ ಆಗಿ ಇದ್ದು ಹೋಗಬೇಕು. ಮೊದಲು ಇಲ್ಲಿದ್ದರೆ ಎಲ್ಲ ಪೂರ್ತಿ ನೆಮ್ಮದಿ ಗಿಮ್ಮದಿ ಎಲ್ಲ ಸಿಗುತ್ತೆ. ಆ ಥರ ಲೈಫ್ ಇದೆ. ಎಲ್ಲರೂ ಬರ್ರಿ ಒಂದು ಸತಿ. ಗೋಕರ್ಣ ಅಷ್ಟೇ ನೋಡಬೇಡ್ರಿ, ಗೋಕರ್ಣ ಹಿಂದೆ ಇರೋ ಏನೇ ಹಳ್ಳಿ ಎಲ್ಲ ಆ ಹಳ್ಳಿ ಲೈಫ್ ಅನಿಸ್ತದೆ ನೋಡಿ, ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ನಾವಂತರೂ ನಮ್ಮ ಅಜ್ಜ ಅದೆಲ್ಲರೂ ನಮಗೋಸ್ಕರ ಈ ಥರ ಒಂದು ಮಾಡಿ ಹೋಗಿದ್ದಾರೆ. ಅವ್ರ ನೆನಪಲ್ಲೇ ಇದೇ ಥರ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ನೀವು ಎಲ್ಲರೂ ಇದೇ ಥರ ಹಳ್ಳಿ ಲೈಫ್ನ ಎಂಜಾಯ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೆ ಹೊಸ ಜಾಗ, ಹೊಸ ವಿಡಿಯೋದಿಂದ ಬರ್ತೀನಿ. ಹೀಗೆ ನಮ್ಮ ವಿಡಿಯೋ ಎಲ್ಲರೂ ನೋಡ್ತಾ ಇರಿ. ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಒಂದು ಸತಿ ಯಾರಿಗಾದ್ರು ಶೇರ್ ಮಾಡಿ, ಆಯಿತಾ? ಬಾಯ್.